ಸರ್, ತುಂಬಾ ವರ್ಷಗಳಾದ್ಮೇಲೆ ಚಿತ್ರರಂಗದಲ್ಲಿ ಪದೇ ಪದೇ ರಿಲೀಸ್ ಆಗುತ್ತೆ ಸಿನಿಮಾ ಅಂದ್ರೆ ಕರಿ, ಅದ್ ಬಿಟ್ರೆ ಓಮು.
ಇಪ್ಪತ್ತೊಂದು ವರ್ಷ
ಅದ್ರಲ್ಲಿ ನೀವು ಕೂಡ ಆಕ್ಟ್ ಮಾಡಿರೋಂಥದ್ದು ಸರ್, ಅದ್ರ ಮುಂದೆ ಇವತ್ತು ನೀವು ದೃಷ್ಟಿ ತೆಗೆದ್ರಿ, ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹೌದು. ದೃಷ್ಟಿ ತೆಗಿ ಏನು ಹೇಳಿ,
ತುಂಬಾ ದಿನಗಳ ರಿಲೀಸ್ ಆಗಿದೆ.
ರಿಲೀಸ್ ಆಗಿದೆ, ತುಂಬ ಖುಷಿ ಆಯಿತು. ಇಪ್ಪತ್ತೊಂದು ವರ್ಷದ ಹಿಂದೆ ಸೇಮ್ ಹಂಗೆ ಕಪಾಲಿ ಥೀಯೇಟರ್ ಹತ್ರ ಇದ್ವಿ ನಾವು, ಇವಾಗ ಪ್ರಸನ್ನ ಹತ್ರ ಇದ್ದೀವಿ. ಸೇಮ್ ಆ ಸತಿ ಕರಿಯ ಹೆಂಗೆ ನಾವು ಒಂದು ಇಪ್ಪತ್ತು ವರ್ಷ ಹಿಂದೆ ಹೋಗ್ಬಿಟ್ಟು ಗ್ಯಾಪ್ನ ನನಗೆ ಬೆಳಗ್ಗೆಯಿಂದ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಆನಂದ ಆಗ್ತಾ ಇದೆ. ಏನಪ್ಪ ಇದು, ಏನಪ್ಪ ಇದು ಅಂತ.
ಈಗ Darshan ಸರ್ ಸರ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಮತ್ತೆ Darshan ಸರ್ ಇವಾಗ ಈ ಜಾಗದಲ್ಲಿ ಇಲ್ಲ, ಇದ್ರ ಅಭಿಮಾನಿಗಳು ಇದ್ದಿದ್ರೆ ಕ್ರೌಡು ಅಂದ್ರೆ ಸರ್ ಈ ಜಾಗದಲ್ಲಿ ಸರ್ ಸಿನಿಮಾದಲ್ಲಿ ಹ್ಮ್
ಹಾಂ, ಯಾರು ಹೇಳಿದಿಲ್ಲ ಅಂತ ಇದ್ದಾರೆ, ಅವರೇ ಹೀರೋ, ಒಳಗಡೆ ಸಿನಿಮಾ ನಡೀತಾ ಇದೆ, ಇದ್ದಾರೆ, ಎಲ್ಲ ಇದ್ದಾರೆ, ನೋಡ್ತಾ ಇದ್ದಾರೆ.
ನಾವು ನೋಡಿದ್ವಿ ಸರ್ ಒಂದು ಸಾಂಗ್ ಕ್ರೇಜ್, ಅದೇ ಕ್ರೇಜ್ ಇದೆ. ಆ ಕ್ರೇಜ್ ನೀವು ಕೂಡ ಆಕ್ಟ್ ಮಾಡಿದ್ದೀರಾ ಅದ್ರಲ್ಲಿ ಸರ್, ಏನ್ ಸರ್ ಅದ್ರ ಬಗ್ಗೆ?
ಹೌದು ಹೌದು, ಏನು ಖುಷಿ ಆಯಿತು Darshan ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ನಾನು ಅಂತ ಖುಷಿ ಆಯಿತು.
ಸರ್ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ಸರ್?
ಅಭಿಮಾನಿಗಳಿಗೆ ಏನೂ ಇಲ್ಲ, ನಮ್ಮ ಪ್ರೇಮ್ ಸಾರ್ ಅವ್ರದ್ದೊಂದು ಸಿನಿಮಾ ಸ್ಟಾರ್ಟು ನೆಕ್ಸ್ಟು, ಸೇಮ್ ನಮ್ಮ ಕರಿಯ ಬ್ಯಾಚೇ ಅಲ್ಲಿರುತ್ತೆ, ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ ಜನವರಿ ಮೇಲೆ.
ಸರ್, ಕರಿಯ ಸ್ಟಾರ್ಟಿಂಗ್ ಅಲ್ಲಿ ಈಗ ಇಪ್ಪತ್ತೊಂದು ವರ್ಷದ ಹಿಂದೆ ಏನ್ ಕ್ರೇಜ್ ಇತ್ತು, ಸೊ ಇವತ್ತು ಅದೇ ಕ್ರೇಜ್ ಇದೆ. ಸೊ ಅದ್ರ ಬಗ್ಗೆ.
ಖುಷಿ ಆಗ್ತಾ ಇದೆ, ಎಲ್ಲ ಕ್ರೌಡು ಜನ ಎಲ್ಲ ನೋಡಿ ಆನಂದ ಆಗ್ತಾ ಇದೆ. ನನಗೇನು ಮಾತೇ ಬರ್ತಾ ಇಲ್ಲ, ಏನು ಮಾತಾಡಬೇಕು ಅಂತ ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ.
ಸರ್ ನೀವೊಬ್ರು Darshan ಫ್ಯಾನ್ಸು ಸರ್, ಮತ್ತೆ ಮತ್ತೆ ರಿಲೀಸ್ ಆಗ್ತಾನೆ ಇದೆ,
ಹಾಂ ಸರ್. ಸರ್, ಒಂದು
ಫ್ಯಾನ್ಸ್ಗೆ ಮತ್ತೆ ಉತ್ಸಾಹ ಆಗ್ತಿದೆ ಸರ್ ಇದು. ಎಲ್ಲೋ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಸಿನಿಮಾಗಳು ಮತ್ತೆ ಸಿಂಗಲ್ ಸ್ಕ್ರೀನಲ್ಲಿ ಏನ್ ಹೇಳ್ತೀರಾ ಸರ್?
ಒಂದು ದೇವರು ದೇವ್ರ ವಿಗ್ರಹ ಇಲ್ದೇ ಫೋಟೋ ಇಟ್ಕೊಂಡು ದೇವಸ್ಥಾನಕ್ಕೆ ಬರೋ ಫೀಲ್ ಆಗುತ್ತೆ, ಬಟ್ ತುಂಬ ಬೇಜಾರಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಕ್ರೇಜ್ ಅನ್ನೋದು ಅವ್ರ ಹೆಸರು ಅವ್ರ ಜೊತೆನೇ ಬಂದಿರೋವಂಥದ್ದು. ಸೊ ನಾವು ಇವಾಗ ಬೇರೆ ಯಾರು ಏನೇ ಮಾಡಿದ್ರು ಪ್ರತಿಯೊಬ್ಬರು ಅವ್ರವ್ರ ಕರ್ತವ್ಯ ಹೆಂಗೆ ಮಾಡ್ತಿದ್ದಾರೋ ಹಂಗೇನೆ ನಮ್ಮ ಎಲ್ಲ Darshan ಸರ್ ಫ್ಯಾನ್ಸ್ಗಳಲ್ಲಿ ಕೇಳ್ಕೊಳ್ಳೋದೊಂದೇ, ಯಾವುದೇ ಕಾರಣಕ್ಕೂ ಯಾವುದೇ ಮೀಡಿಯಾದಲ್ಲಿ ಏನು ತೋರಿಸಿದ್ರು ಅವ್ರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಬೇಡ. ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅವ್ರು ಮಾಡಲಿ, ಒಳ್ಳೇದು ಕೆಟ್ಟದ್ದು ಒಂದಲ್ಲ ಒಂದಿನ ಅವ್ರಿಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಇವತ್ತು ನಾವು ಮೀಡಿಯಾದವ್ರ ಬಗ್ಗೆ ಇರಲಿ ಅಥವಾ ನಮ್ಮ ಆಪೋಸಿಟ್ ಕಮೆಂಟ್ ಮಾಡೋರ ಬಗ್ಗೆ ದಯ ದಯವಿಟ್ಟು ಯಾರೇ ಕಮೆಂಟ್ ಮಾಡಿ, ನಾವು ಇವಾಗ ನಮ್ಮನ್ನ ಎಷ್ಟು ಅವ್ರು ಕೆಟ್ಟವರು ಅಂತಿದ್ರೆ ನಾವು ಒಳ್ಳೆಯವರು, ನಮ್ಮಲ್ಲೂ ಒಳ್ಳೆ ಗುಣ ಇದೆ. ದಾನ ಧರ್ಮ ಅಂತ ಬಂದಾಗ Darshan Darshan ಏನಾದರೂ ನಮ್ಮ ನಮ್ಮ ದೇವರು ನಮಗೆ ಒಳ್ಳೆ ಕೆಲಸಗಳು ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ದಯವಿಟ್ಟು ಕಮೆಂಟ್ ಮಾಡೋದು, ಎಲ್ಲೋ ಒಂದು ಕಡೆ ಹೋದಾಗ ಗುಂಪಲ್ಲಿ ನಿಂತ್ಕೊಂಡು ಕಿರ್ಚಾಡೋದು, ಇದು ಯಾವುದನ್ನು ಮಾಡಬೇಡಿ. ಅದು ಅದು ನಿಜವಾಗ್ಲೂ ನಮ್ಗಳ ಕೆಲಸ ಅಲ್ಲ. ಇವಾಗ ನಮ್ ಏನೇ ಇದ್ರು ನಮ್ಮ ಬೇಡಿಕೆ ಏನೇ ಇದ್ರು ಯಾರೋ ಒಬ್ರ ಹತ್ರ ಹೋಗಿ ಕಿರ್ಚಾಡೋದಕ್ಕಿಂತ ಅಥವಾ ಎಲ್ಲೋ ಒಂದು ಕಮೆಂಟ್ ಮಾಡೋದಕ್ಕಿಂತ ಅದೇ ಕಮೆಂಟ್ನ ಮನಸ್ಫೂರ್ತಿಯಾಗಿ ಮನಸ್ಸಲ್ಲಿ ಇಟ್ಕೊಂಡು ದೇವ್ರ ಹತ್ರ ಕೇಳ್ಕೊಳ್ಳಿ. ಒಂದಲ್ಲ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ. ಇವಾಗ ಮಳೆಗಾಲ ಕಳೆದ್ಮೇಲೆ ಚಳಿಗಾಲ ಬರುತ್ತೆ, ಚಳಿಗಾಲ ಆದ್ಮೇಲೆ ಮತ್ತೆ ಬೇಸಿಗೆಗಾಲ ಬರುತ್ತೆ. ಸೊ ಹಂಗಾಗಿ ಕೆಟ್ಟ ದಿನಗಳು ಕಳೆದಾದ್ಮೇಲೆ ಒಳ್ಳೆ ದಿನಗಳು ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ಇವಾಗ ಇಲ್ಲಿ ಮೀಡಿಯಾದವ್ರು ಇರ್ಬೋದು ಅಥವಾ ಪೊಲೀಸ್ನವ್ರು ಇರ್ಬೋದು, ಪ್ರತಿ ಅವ್ರವ್ರ ಕೆಲಸ ಅವ್ರವ್ರದ್ದು. ಇವಾಗ ನಾವ್ ಹೆಂಗ್ Darshan ಸರ್ನ ಪ್ರೀತಿಸೋ ಅಂತ ಕೆಲಸ ಮಾಡ್ತಾ ಇದೀವೋ, ಸೊ ಅವ್ರವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದು ನೆಗೆಟಿವ್ ಆಗಿ ಮಾತಾಡ ಅದು ನಮ್ಮ ಮನಸ್ಸಿಗೆ ಮನಸ್ಸಲ್ಲಿ ಇಟ್ಕೊಳ್ದೆ ಅವ್ರ ಕೆಲಸ ಅವ್ರು ಮಾಡಕ್ ಬಿಟ್ಬಿಡಿ. ದೇವ್ರು ಇದ್ದಾನೆ ಮೇಲ್ಗಡೆ, ಆ ದೇವರು ನಮ್ಮ ದೇವ್ರು, ನಾವು ದೇವ್ರು ಅಂತ ಇವ್ರನ್ನ ಪೂಜೆ ಮಾಡ್ತಾ ಇದೀವಿ. ಅವ್ರು ಆದಷ್ಟು ಬೇಗ ಆಚೆ ಬರ್ತಾರೆ. ಸೊ ಆಮೇಲೆ ಇನ್ನೊಂದು, ದಯವಿಟ್ಟು ಎಲ್ಲ ಮೀಡಿಯಾದವ್ರ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದೊಂದೇ, ಕೆಲವೊಂದು ಪದಗಳು ಪದ ಬಳಕೆ ಮಾಡ್ತಾರೆ, ತುಂಬಾ ನೋವಾಗ್ತಾ ಇದೆ ಸರ್. ಇವಾಗ ಏನೇ ಆದ್ರೂ ನಾವು ಅವ್ರನ್ನ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತಾ ಇದೀವಿ.
ತಾಯಿ ಸ್ಥಾನದಲ್ಲಿ ಇದ್ದಾಗ ಅವ್ರು ಬೈದಾಗ ಇವಾಗ Darshan ಸರ್ ಫ್ಯಾನ್ಸ್ಗಳು ಹಿಂಗೆ ಕಮೆಂಟ್ ಹಾಕ್ತಾರೆ, ಹಂಗೆ ಕಮೆಂಟ್ ಹಾಕ್ತಾರೆ ಅಂತ ಹೇಳ್ತೀರಾ. ಸೊ ನೀವು ಯೋಚನೆ ಮಾಡಿ, ನೀವೇನಾದ್ರೂ ಅವ್ರನ್ನ ಪ್ರೀತಿಸುವಂಥದ್ದಾಗಿದ್ದು, ಅವ್ರು ನಿಮ್ಮ ನೀವು ಅವ್ರನ್ನ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದು ನಾವು ಅವ್ರಿಗೆ ಬೈದಿದ್ರೆ ಪ್ರತಿಯೊಬ್ಬ ನಟನ್ ಫ್ಯಾನ್ಸನ್ನು ಅವ್ರವ್ರನ್ನ ತುಂಬಾ ದೊಡ್ಡ ಸ್ಥಾನದಲ್ಲಿ ದೇವ್ರ ರೂಪದಲ್ಲೇ ನೋಡ್ತಾರೆ. ಸೊ ಅದರಿಂದಾಗಿ ದಯವಿಟ್ಟು ಯಾರನ್ನು ಒಂದು ಕೆಲವು ಅಟ್ಲೀಸ್ಟ್ ನೀವೇನಾದ್ರೂ ಮಾಡ್ತಾ ಇದ್ದೀರಾ ಸರ್, ನಮ್ಗೇನೂ ಬೇಜಾರಿಲ್ಲ. ಯಾಕಂದ್ರೆ ಜನಗಳಿಗೆ ತಲುಪಿಸುವಂಥ ಕೆಲಸ ನೀವೇ ಮಾಡ್ ಮಾಡಬೇಕು. ಪ್ರತಿಯೊಂದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಏನೇ ಇದ್ರೂ ತಲುಪಿಸುವಂಥ ಕೆಲಸ ಮಾಡ್ತೀರಾ. ಅದ್ರಲ್ಲಿ ದಯವಿಟ್ಟು ಒಂಚೂರು ಮಾತು ಪದ ಬಳಕೆ ಒಂದು ಬದಲಾಯಿಸ್ ಬದಲಾಯಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ. ಅದು ಕೇಳಿದ್ದೇ ತಪ್ಪು ಅಂತ ನಿಮ್ಗೆ ಏನಾದರೂ ಅನ್ಸಿರ್ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಇನ್ನೊಂದೇನಂದ್ರೆ ನಮಗೆ ಬೇಕಾಗಿರೋದು ಅದೇ ಸರ್, ಒಬ್ಬ ಮನುಷ್ಯ ಅಂದ್ರೆ ಅಷ್ಟು.